ನಮಸ್ಕಾರ ಸ್ನೇಹಿತರೆ, ittigehemanthyoutube ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್. ಇದೇ ಜನವರಿ ಇಪ್ಪತ್ತೆರಡರಂದು ಶ್ರೀ ರಾಮ ಜನ್ಮಭೂಮಿ ayodya ಯಲ್ಲಿ ನಡೀತಿರ ನಡೆಯಲಿರ್ತಕ್ಕಂಥ ಪ್ರಭು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನಾ ಒಂದು ಸುಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ Congress ಸರ್ಕಾರ ಸುಮಾರು ಮೂವತ್ತೊಂದು ಮೂವತ್ತೆರಡು ವರ್ಷಗಳಷ್ಟು ಹಳೆಯ ಒಂದು ಕೇಸನ್ನು ಕೆದಕಿ ಒಬ್ಬ ಹಿಂದೂ ಕಾರ್ಯಕರ್ತ ಪ್ರಶಾಂತ್ ಪೂಜಾರಿ ಅಂತಕ್ಕಂಥ ಒಬ್ಬ ಹುಬ್ಬಳ್ಳಿಯ ಕಾರ್ಯಕರ್ತನನ್ನು ಏನು ಬಂಧನ ಮಾಡಿತ್ತು, ಈ ಒಂದು ಬಂಧನವನ್ನು ವಿರೋಧಿಸಿ ಇಡೀ ದೇಶಾದ್ಯಂತ ಹಿಂದೂ ಸಂಘಟನೆಗಳು, ಅದರಲ್ಲೂ ಭಾರತೀಯ ಜನತಾ ಪಕ್ಷ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಸರ್ಕಾರಕ್ಕೆ ಪ್ರಶಾಂತ್ ಪೂಜಾರಿ ಅವರ ಬಿಡುಗಡೆಗೆ ನಲವತ್ತೆಂಟು ಗಂಟೆಗಳನ್ನು ಗಡುವನ್ನು ಏನು ಕೊಟ್ಟು ಪ್ರತಿಭಟನೆಯನ್ನು ಮುಂದುವರಿಸಿದೆ. ಈ ಒಂದು ಸಂದರ್ಭದಲ್ಲಿ siddaramaiah ಸರ್ಕಾರ ಮತ್ತೊಂದು ಪ್ರಶಾಂತ್ ಪೂಜಾರಿಯ ಕೇಸಿಗೆ ದೊಡ್ಡದೊಂದು ಟ್ವಿಸ್ಟನ್ನು ಕೊಟ್ಟಿದೆ. ಬನ್ನಿ ಸ್ನೇಹಿತರೆ, ಪ್ರಶಾಂತ್ ಪೂಜಾರಿ ಅವರ ಕೇಸ್ನಾಗೆ siddaramaiah ಸರ್ಕಾರ ಕೊಟ್ಟಿರ್ತಕ್ಕಂಥ ಟ್ವಿಸ್ಟ್ ಆದರೂ ಏನು, ಇದರಿಂದ ಯಾವ ರೀತಿಯ ಒಂದು ಸಂದೇಶವನ್ನು ಸರ್ಕಾರ ರಾಜ್ಯಕ್ಕೆ ಹಾಗೂ ದೇಶದ ಹಿಂದೂ ಕಾರ್ಯಕರ್ತರಿಗೆ ಕೊಡೋದಕ್ಕೆ ಹೊರಟಿದೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಬೆಲ್ ಬಟನನ್ನು ಒತ್ತಿ. ಅದೇ ರೀತಿ ನಾನು ಕೊಡ್ತಕ್ಕಂಥ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಹಿಂದೂ ವಿರೋಧಿ ಪಟ್ಟವನ್ನು ಕಟ್ಟಿ ಕಟ್ಕೊಂಡಿರ್ತಕ್ಕಂಥ siddaramaiah ನೇತೃತ್ವದ ಸರ್ಕಾರಕ್ಕೆ ನಿಮ್ಮ ಅಭಿಪ್ರಾಯವೇನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಸುಮಾರು ಮೂವತ್ತೊಂದು ವರ್ಷಗಳ ಹಳೆಯ ಕೇಸನ್ನು ಪುನಃ ಕೆದಕಿ ಹಿಂದೂ ಕರಸೇವಕರ ಬಂಧನ ಮಾಡೋದಕ್ಕಾಗಿಯೇ ಒಂದು ವಿಶೇಷ ಪೊಲೀಸ್ ತಂಡವನ್ನು ರಚಿಸಿ ಹುಬ್ಬಳ್ಳಿಯ ನಿವಾಸಿ ಪ್ರಶಾಂತ್ ಪೂಜಾರಿ ಅವರನ್ನು ಏನು Congress ಸರ್ಕಾರ ಬಂಧನ ಮಾಡಿತ್ತು. ಈ ಬಂಧನದ ವಿರುದ್ಧವಾಗಿ ಇಡೀ ದೇಶಾದ್ಯಂತ ತೀವ್ರ ಪ್ರತಿಭಟನೆ ನಡೀತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಎಂ ಪ್ರಶಾಂತ್ ಪೂಜಾರಿ ಅವರ ಒಂದು ಹಳೆಯ ಕೇಸನ್ನು ಕೆದಕಿ ಹಿಂದೂ ಕಾರ್ಯಕರ್ತರ ಒಂದು ಬಂಧನವನ್ನು ಮಾಡಿರ್ತಕ್ಕಂಥ Congress ಸರ್ಕಾರಕ್ಕೆ ದೇಶಾದ್ಯಂತ ಹಿಂದೂ ಸಂಘಟನೆಗಳು ಹಾಗೂ ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ಏನು ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆ ನಡೀತಾ ಇದೆ. ಈ Congress ಸರ್ಕಾರಕ್ಕೆ ಬಿಸಿ ಮುಟ್ತಕ್ಕಂಥ ಕೆಲಸವನ್ನು ಹಿಂದೂ ಸಂಘಟನೆಗಳು ಹಾಗೂ bjp ಮಾಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿಯೇ ಪ್ರಶಾಂತ್ ಪೂಜಾರಿಯವರ ಬಂಧನದ ಕುರಿತು ಇದೀಗ ರಾಜ್ಯ Congress ಸರ್ಕಾರ ದೊಡ್ಡ ಟ್ವಿಸ್ಟೊಂದನ್ನು ನೀಡಿದೆ.
bjp ಹಾಗೂ ಹಿಂದೂ ಸಂಘಟನೆಗಳ ಪ್ರತಿಭಟನೆಯಿಂದ ತಾನೊಬ್ಬ ಹಿಂದೂ ವಿರೋಧಿ ಸರ್ಕಾರದ ಪಟ್ಟವನ್ನು ಕಟ್ಕೊಳ್ಬೇಕಾಗುತ್ತೆ ಅಂತಕ್ಕಂಥ ಯೋಚನೆಗೆ ಬಿದ್ದಿರ್ತಕ್ಕಂಥ siddaramaiah ನೇತೃತ್ವದ ಸರ್ಕಾರ ಇದೀಗ ಪ್ರಶಾಂತ್ ಪೂಜಾರಿ ಅವರು ಕೇವಲ ಹಿಂದೂ ಕಾರ್ಯಕರ್ತ ಅಷ್ಟೇ ಅಲ್ಲ, ಆತನ ಮೇಲೆ ಹಲವಾರು criminal ಕೇಸ್ಗಳು ಈಗಾಗಲೇ ಹಿಂದೆ ದಾಖಲಾಗಿದ್ವು. ಅದಕ್ಕೋಸ್ಕರ ಅವರನ್ನು ಬಂಧನ ಮಾಡಲಾಗಿದೆ ಅಂತಕ್ಕಂಥ ಮಾಹಿತಿಯನ್ನು ಇದೀಗ ಟ್ವೀಟ್ ಮಾಡೋದ್ರ ಮೂಲಕ siddaramaiah ಹಾಗೂ ಅವರ ನೇತೃತ್ವದ ಅನೇಕ ಸಚಿವರು ಟ್ವೀಟ್ ಮಾಡೋದ್ರ ಮೂಲಕ ಇದೀಗ ಬಹಿರಂಗಪಡಿಸಿದ್ದಾರೆ. ಹೌದು ಸ್ನೇಹಿತರೆ, ಸರ್ಕಾರ ಕೊಟ್ಟಿರ್ತಕ್ಕಂಥ ವಿವರಣೆಯಲ್ಲಿ ಪ್ರಶಾಂತ್ ಪೂಜಾರಿ ಅವರ ಮೇಲೆ ಜೂಜಾಟ, matka, ಗಾಂಜಾ ಹಾಗೂ ಇನ್ನಿತರ ಅನೇಕ criminal ಕೇಸ್ಗಳಿದ್ದಾವೆ. ಅದಕ್ಕೋಸ್ಕರ ಪ್ರಶಾಂತ್ ಪೂಜಾರಿ ಅವರನ್ನು ಪೊಲೀಸರು ಕಾನೂನಿನ ರೀತಿ ಬಂಧನ ಮಾಡಿದ್ದಾರೆ ಅಂತಕ್ಕಂಥ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಇದೀಗ ತಾನೊಬ್ಬ ಹಿಂದೂ ವಿರೋಧಿ ಸರ್ಕಾರ ಅಂತಕ್ಕಂಥ ಪಟ್ಟವನ್ನು ಏನು ಕಳಚ್ಕೊಳ್ಳೋ ಪ್ರಯತ್ನವನ್ನು Congress ಸರ್ಕಾರ ಮಾಡ್ತಾ ಇದೆ. ಖಂಡಿತವಾಗ್ಲೂ ಈ ಒಂದು ಸಂದರ್ಭದಲ್ಲಿ ಈ ಕೇಸು ನಿಜವಾಗಲೂ ಕೂಡ criminal ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಶಾಂತ್ ಪೂಜಾರಿ ಅವರನ್ನು ಅರೆಸ್ಟ್ ಮಾಡಿದ್ದೇ ನಿಜವಾಗಿದ್ದರೆ ಆ ಆತನನ್ನು ಬಂಧನ ಮಾಡಿದಂತಹ ದಿನದಲ್ಲೇ ಸರ್ಕಾರ ಈ ವಿವರಣೆಯನ್ನು ಕೊಡ್ಬೋದಿತ್ತು. ಪ್ರಶಾಂತ್ ಪೂಜಾರಿಯನ್ನು ಬಂಧನ ಮಾಡಿ ಸುಮಾರು ಎರಡು ದಿನಗಳ ನಂತರ ಸರ್ಕಾರ ಹೊಸದೊಂದು ರೀತಿಯ ವಿವರಣೆಯನ್ನು ಕೊಡೋದ್ರ ಮೂಲಕ ಹಿಂದೂಗಳ ಕೆಂಗಣ್ಣಿನಿಂದ ತಾನು ತಪ್ಪಿಸ್ಕೊಳ್ಬೋದು ಅಂತಕ್ಕಂಥ ಯೋಚನೆಯನ್ನು ಮಾಡದಂತೆ ಕಂಡು ಬರ್ತಾ ಇದೆ. ಪ್ರಶಾಂತ್ ಪೂಜಾರಿ ಒಬ್ಬ ಸಾಮಾನ್ಯ ಹಿಂದೂ ಕಾರ್ಯಕರ್ತನಾಗಿದ್ದು, ಆತ ಮೂಲತಃ ಅನೇಕ ವರ್ಷಗಳಿಂದ ಹುಬ್ಬಳ್ಳಿಯಲ್ಲೇ ವಾಸ ವಾಸವಿದ್ದ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದಾನೆ. ಈತ ಖಂಡಿತವಾಗ್ಲೂ ಕೂಡ ಎಲ್ಲೂ ತಲೆಮರೆಸ್ಕೊಂಡಿರಲಿಲ್ಲ. ಇಷ್ಟು ವರ್ಷ ಈತನನ್ನು ಬಂಧನ ಮಾಡದೇ ಇರ್ತಕ್ಕಂಥ ಸರ್ಕಾರ ಈಗ ಏಕಾಏಕಿ ಬಂಧನ ಮಾಡಿ ಆ ಬಂಧನಕ್ಕೆ ಹೊಸದೊಂದು ರೂಪವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಏನು ಮಾಡ್ತಾ ಇದೆ. ಈ ಒಂದು ಪ್ರಯತ್ನದ ಕುರಿತು ಇಡೀ ಹಿಂದೂ ಸಂಘಟನೆಗಳು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಬಂದಿದ್ದಾವೆ. siddaramaiah ನವರು ಪ್ರಶಾಂತ್ ಪೂಜಾರಿಯ ಬಂಧನದ ಕುರಿತು ಟ್ವೀಟಲ್ಲಿ ತನ್ನ ಹೇಳಿಕೆಯನ್ನು ದಾಖಲಿಸ್ತಾ, ಪ್ರಶಾಂತ್ ಪೂಜಾರಿ ಒಬ್ಬ ದೊಡ್ಡ ಮಟ್ಟದ criminal ಆಗಿದ್ದಾನೆ, ಈತನಿಗೆ bjp ತನ್ನ ಬೆಂಬಲವನ್ನು ಕೊಡುತ್ತಾ ಅಂತಕ್ಕಂಥ ಪ್ರಶ್ನೆಯನ್ನು ಮಾಡೋದ್ರ ಮೂಲಕ ಬಿ ಜೆ ಪಿಯನ್ನು ಕೆಣಕೋ ಪ್ರಯತ್ನವನ್ನು ಮಾಡಿದ್ದಾರೆ. siddaramaiah ಹಾಗೂ ಅವರ ಸರ್ಕಾರದ ಸಚಿವರ ಸಮರ್ಥನೆಗಳು ಏನೇ ಇರ್ಬೋದು, ಆದರೆ ಹಿಂದೂ ಪರ ಸಂಘಟನೆಗಳ ಹಾಗೂ bjp ಪಕ್ಷದ ಪ್ರಶ್ನೆ ಏನೆಂದರೆ, ಪ್ರಶಾಂತ್ ಪೂಜಾರಿ ಒಬ್ಬ ನಿಜವಾದ ಕ್ರಿಮಿನಲ್ಲೇ ಆಗಿದ್ದರೆ ಇಷ್ಟು ದಿನ ಆತನನ್ನು ಯಾಕೆ ಬಂಧಿಸಲಿಲ್ಲ? ಅದೇ ರೀತಿ criminal ಪ್ರಕರಣದಲ್ಲೇ ಆತನನ್ನು ಬಂಧಿಸಿದ್ದೇ ಆಗಿದ್ದರೆ ಆತನ ವಿರುದ್ಧ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರ ಹೊತ್ತಿಗೆ ದಾಖಲಾದಂತಹ ಒಂದು ರಾಮ ಜನ್ಮಭೂಮಿ ಗಲಾಟೆಯ ಸಂದರ್ಭದ ಕೇಸನ್ನು ರೀಓಪನ್ ಮಾಡಿಸಿ ಆತನನ್ನು ಬಂಧಿಸಿದ್ದು ಯಾಕೆ ಅಂತಕ್ಕಂಥ ಪ್ರಶ್ನೆಯನ್ನು ಅನೇಕ bjp ನಾಯಕರು ಇದೀಗ ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಪ್ರಶಾಂತ್ ಪೂಜಾರಿಯವರ ಬಂಧನದ ವಿರುದ್ಧ ಏನು ಹಿಂದೂ ಸಂಘಟನೆ ಹಾಗೂ bjp ಪಕ್ಷ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ ಮಾಡ್ತಾ ಇದೆ. ಈ ಪ್ರತಿಭಟನೆಗೆ ಖಂಡಿತವಾಗಲೂ siddaramaiah ಸರ್ಕಾರ ಎದುರಿದ ಎದುರಿದ ಹಾಗೆ ಕಂಡು ಬರ್ತಾ ಇದೆ. ತನ್ನ ಹಿಂದೂ ವಿರೋಧಿ ಪಟ್ಟವನ್ನು ತಪ್ಪಿಸಿಕೊಳ್ಳೋದಕ್ಕೋಸ್ಕರ ಈಗ ಏನೋ ಒಂದು ಕತೆ ಹೇಳಿ ಆ ಪ್ರಶಾಂತ್ ಪೂಜಾರಿ ಅವರ ಕೇಸನ್ನು ಮುಚ್ಚಾಕ್ತಕ್ಕಂಥ ಪ್ರಯತ್ನವನ್ನು ಮಾಡಿದಂತೆ ಕಂಡು ಬರ್ತಾ ಇದೆ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಶುಭ ದಿನ.